ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಬರೀ ನಮ್ಮ ಕನ್ನಡದ ಊಟನೇ ಮಾಡೋದು ದೇವರಣ್ಣ.
ಸರಿ, ಈಗ ಸಿನಿಮಾದಲ್ಲಿ ನಾವು ಗಣೇಶ್ ಸರ್ದು ರಂಗಾಯಣ ರಘು ಸರ್ ಅಂದ ತಕ್ಷಣ ಆ ಕಾಂಬಿನೇಷನ್ ತುಂಬಾ ಬೇರೆ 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 ತರದ್ ನೋಡಿದೀವಿ.
ಹೌದು.
ಆದ್ರೆ ನಿರ್ದೇಶಕರಿಗೆ ಕ್ರೆಡಿಟ್ ಹೋಗ್ಬೇಕು, ಈ ತರದ್ದು ಒಂದು ಕಾಂಬಿನೇಷನ್ ಅವರಿಬ್ರದ್ದು ಮಾಡಿಸ್ಬೋದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್. ಈ ಹಿಂದಿನ ಎಲ್ಲ ಸಿನಿಮಾಗಳು ನಾವು ನೋಡಿದಾಗ ತುಂಬಾ ವಿಭಿನ್ನವಾದ ಪಾತ್ರ ನಿಮ್ದು, ವಿಭಿನ್ನವಾದ ಸ್ಲ್ಯಾಂಗು ಕನ್ನಡ ಅದು.
100%.
ಏನ್ ಹೇಳ್ತೀರಾ ಸರ್ ಸಿನಿಮಾ ಸಕ್ಸಸ್ ಬಗ್ಗೆ?
ಹೌದು. ನಾನು ಫಸ್ಟು ಒಂದು ಮಂತ್ರ ಹೇಳ್ಬಿಡ್ತೀನಿ ಇವಾಗ ಮನಸ್ಫೂರ್ತಿಯಾಗಿ. ಯೂಟ್ಯೂಬ್ನವ್ರಿಗೆ, ಅವ್ರಿಗೆ, ಇವ್ರಿಗೆ ಎಲ್ಲರೂ ಸೇರ್ಕೊಂಡು ಈ ಸಿನಿಮಾನ ಎಲ್ಲ ಪ್ರಮೋಷನ್ ಮಾಡಿ, ಆಮೇಲೆ ನಮ್ಮ ಮಾಧ್ಯಮದವರು, ಆಮೇಲೆ ಇವರು ನಮ್ಮ ಟಿವಿಯವರು ಎಲ್ಲರೂ, ಎಲ್ಲಕ್ಕಿಂತ ಹೆಚ್ಚಾಗಿ ಯೂಟ್ಯೂಬ್ನವರಪ್ಪ, ಅದೇನು ಪ್ರೀತಿ ಬಂತು ಮಾತ್ರ. ನಿಮಗೂ ಬೇಜಾರಾಗಿದ್ದು ಕನ್ನಡ ಸಿನಿಮಾ ಗೆಲ್ಲಿಸ್ಬೇಕು ಅಂತ. ನಿಜವಾಗ್ಲೂ ಯೂಟ್ಯೂಬರ್ ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಅಲ್ಲ,
ಓಂ ಶ್ರೀ ಬಸ್, ಓಂ ಶ್ರೀ ಓಂ ಶ್ರೀ, ಇನ್ನೂ ಹಿಂಗೆ ಕನ್ನಡ ಸಿನಿಮಾ ಗೆಲ್ಸಿ ಗೆಲ್ಸಿ ಗೆಲ್ಸಿ. ಆಯ್ತೇನಪ್ಪ? ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಆ ಸ್ಲ್ಯಾಂಗ್ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಇವಾಗ ಅಮ್ಮಯ್ಯ ನಿನಗೆ ಏನಮ್ಮ ನಿನ್ಗೆ ಇವಾಗ ಏನು ಬೇಕಮ್ಮ ನಿನ್ ಕೈ?
ಅದು ಆ ಡೈಲಾಗ್ ಬೇಕು ಅದು.
ಹೂನಮ್ಮ, ನಾನು ಹೇಳಿದ್ನಲ್ಲ, ಈ ಅಪ್ಪನು ಶ್ರೀನಿವಾಸರಾಜ್ನು ಬಂದ್ಬಿಟ್ಟು ಕತೆ ಹೇಳಕ್ ಬರ್ತಾ ಇದ್ನಲ್ಲ, ಅವಾಗ ನನಗೆ ಮಟನ್ನು, ಬೋಟೆ, ಚಾಕಣ ಇದೇ ವಾಸನೆ ಬರ್ತಾಯಿತ್ತು, ಇದೇನು ಹಿಂಗೆ ಅಂತ.
ಹ
ಹತ್ರಕ್ಕೆ ಬರ್ತಾ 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 ಒಳ್ಳೆ ಹೂವಿನ ವಾಸನೆ ಬಂದ್ಬಿಡದ, ಘಮ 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 ಅಂತಿತ್ತು. ಹೂವ ನನಗಿರು ಇದು ಹೇಳಿದಾಗ ನಿಜ ನನಗೂ ಸ್ವಲ್ಪ ಭಯ ಆಯಿತು. ಇದನ್ನ ಹೆಂಗಿದು ಹಿಂಗೆ ಮಾಡ್ಕೊಂಡಿದಾರಲ್ಲ ಹಿಂಗೆ. ಆಮೇಲೆ ಇಡೀ ದೃಶ್ಯಗಳಲ್ಲಿ ಸಾಕಷ್ಟು ಸಾಕಷ್ಟು ಇವರು ಒಂದು ಸರ್ ಇದು ಹೀಗಿದೆ, ನೀವಿಬ್ಬರು ಸೇರ್ಕೊಳ್ಳಿ, ಏನು ಮಾಡ್ತೀರಾ ನೋಡಿ
ಅವ್ರು ಹಂಗೆ ಮಾತಾಡೋದು.
ನೋಡಿ ಸರ್, ಹಾಂ ಅಷ್ಟೇ ಸರ್, ಹಾಂ ಟೇಕ್ ಹೋಗ್ಬಿಡೋಣ ಸರ್ ಅಂದರು. ಅಯ್ಯೋಯ್ಯೋ ಇರಿ ಸರ್, ಇರಿ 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 ಅಂತೂ ನಾವು ಕೊನೆಗೆ ಕುತ್ಕೊಂಡು ಗಣಪ ಅದ್ರ ಜೊತೆ ಪಾಪ ಅವರು ನಮ್ಮ ಮಾಳವಿಕ ಅಂದ ಅಂದ ಪರಂದುಂಡು ಅಂದ ಬಣ್ಣಲ್ಲ ಅದು ನಲ್ಲ ಬಣ್ಣು ಅಂದ ಅವಡೆ ಬಣ್ಣು ಎಂದ ಕನ್ನಡ ಕಲತು ನಮಗೆ ಹೇಳ್ದಲ್ಲ ಮಲ್ಲ ಬಂಡು, ಇವರೆಲ್ಲ ಸೇರಿಕೊಂಡು ಮಾಡಿದ್ದು ಇಂಪ್ರೊವೈಸೇಷನ್ಸ್ಗಳು. ಹಂಗಾಗಿ ಈ ಕ್ರೆಡಿಟ್ ನನಗಿಂತ ಹೆಚ್ಚಾಗಿ ಗಣಪಂಗೆ ಸೇರ್ಬೇಕು. ಯಾಕೆ ಹೇಳಿ? ಅರ್ಜುನನ ಕತೆ, ನೀರಿಗೆ ಎಗುರೋ ಕತೆ, ಆಮೇಲಿಂದ ಅದೆಲ್ಲೋ ಈ ಇದರಲ್ಲಿ ಇದ್ರದ್ದು ಮೇಕೆ ಸೀನ್ ಮಾಡ್ತಾ ಇದ್ದೀವಿ. ಆ ಮೇಕೆ ಸೀನ್ ಮಾಡ್ಬೇಕಾದ್ರೆ ಫೋನ್ ಮಾಡಿಬಿಟ್ಟು ಹೇಳ್ತಾನೆ, ಅಣ್ಣ ಅಣ್ಣ ಮೇಕೆ ಡೈಲಾಗ್ ಮರಿಬೇಡ ಹೇಳೋದು.
ಅದು ಅದ್ಭುತ. ಅದು ಆಕ್ಚುಲಿ ಸೀನು, ಆ ಸ್ಲ್ಯಾಂಗು, ನಿಮ್ ಕಾಸ್ಟ್ಯೂಮು.
ಹೌದು, ಹಾಗಾಗಿ ನಿಜವಲ್ಲ ಅದು ಕಾಸ್ಟ್ಯೂಮ್ ಗಿಸ್ಟ್ಯೂಮ್ ಎಲ್ಲ ಇವರು ಅದೇ ನನಗೆ 2 ಪೀಸಲ್ಲೇ ಇರಬೇಕು ಅಂತ ನೋಡಿದ್ರು. ಬೇಡ ಸರ್, 2 ಪೀಸ್ ಬೇಡ, ಅವರೆಲ್ಲ ಸಿಲ್ಕ್ ಸ್ಮಿತ ಜಯಮಾಲ ಎಲ್ಲ ಹೋಗಿದ್ದಾರೆ, ನನಗೆ ಇನ್ನೊಂದು ಸ್ವಲ್ಪ ಇನ್ನೊಂದು ಕ್ರಾಸ್ ಕೊಡಿ ಅಂತೇಳಿ ಒಂದು ಕ್ರಾಸ್ ಹಾಕೊಂಡೆ ನಾನು, ನಮ್ಮ ಶ್ರೀನಿವಾಸ ರಾಜ್ ಅವರ ಡಿಸೈನು. ನಿಜವಾಗ್ಲೂ ಒಂಥರ ನಿಮ್ಗೆ ಅವಾಗ ಮಂತ್ರ ಹೇಳಿದ್ನಲ್ಲ, ಆ ರೀತಿಯಾಗಿ ಈ ಪಿಕ್ಚರ್ನ ನೀವು ಇದು ನಮ್ಮ ಗೆಲುವು ಹೌದು, ಅದಕ್ಕಿಂತ ಹೆಚ್ಚಾಗಿ ಕನ್ನಡದ ಜನತೆ ಗೆಲುವು, ನಿಮ್ಮೆಲ್ಲರ ಗೆಲುವು. ನಿಮ್ಗೆಲ್ಲರಿಗೂ ಒಂದು ಪ್ರಶ್ನೆ ಆಗಿತ್ತು, ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ. ಆ ಕೂಗು ಎಲ್ಲೋ ಪ್ರೇಕ್ಷಕರಿಗೆ ನಿಜವಾಗ್ಲೂ ಮುಟ್ಟಿದೆ, ಅವರು ಅದಕ್ಕೋಸ್ಕರ ಬಂದಿದ್ದು. ನಮ್ದು ಅದು ಏನೋ ಕಾಕ್ತಾಳೆ ಅನ್ಕೋತಾ ಇದ್ರು. 2006 ಮುಂಗಾರು ಮಳೆ ಫಸ್ಟ್ ಬಂತು ಡಿಸೆಂಬರ್ 29. ಗಣಪ ಬಂದ್ಬಿಟ್ಟು ಮಳೆ ಸುರಿಸ್ಬಿಟ್ಟ. ಆಮೇಲೆ ವಿಜಯ್ಗೆ ಹೇಳ್ದ, ವಿಜಯ್ ನೀನು ಫೆಬ್ರವರಿ 23ಕ್ಕೆ ಬಾರೋ, ನಾನು ಮಳೆ ಬರ್ಸಿದ್ದೀನಿ, ನೀನು ಗುಡುಗು ಸುಳ್ಳೆಲ್ಲ ಬರ್ಸ್ಬಿಡು ಅಂದ. ಅವಾಗೂ ನಮ್ಗೆ ಹಿಂಗೆ ಆಗಿತ್ತು. ಅವಾಗ ರಿಮೇಕ್ ಸಿನಿಮಾಗಳು ಮಾಡಿ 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 ಏನು ಎಲ್ಲರ ಮನೆಯಲ್ಲೂ ಇಷ್ಟಿಷ್ಟಿದ್ವು ಸಿಡಿಗಳು, ರಿಮೇಕ್ ಸಿಡಿಗಳು. ಅದಾದ್ಮೇಲಿಂದ ಒಳ್ಳೇದು ಆಯಿತು, ಕೆಟ್ಟದ್ದು ಆಯಿತು. ಹೊಸಬರು ಎಂತೆಂಥವ್ರು ಅಪ್ಪಯ್ಯ ಪೋರ ಜಿಮ್ಮಿಗೆ ಪೋರ ಅಟ್ಲು ಸೇರ ಇಟ್ಲು ಸೇರ ಅಂತೇಳಿ ಮಾಡಿ ಜನ ಪಾಪ ಈ ಪ್ರೊಡ್ಯೂಸರ್ಸ್ಗಳನ್ನ ಎಂತೆಂಥ ಸುಮ್ಮನೆ ಹೋಗೋದು. ಏನು ಸರ್ ಮುಂಗಾರು ಮಳೆಮೋ ಹಾಂ 100 ಕೊಟ್ಲು ದುನಿಯಾ, ಅದು ಹೋಗ ನೀವು 50 ಕೊಟ್ಲು ಅವನೇ ಎಂತಾಯ್ತು ಸಿನಿಮಾಕ್ಕೆ ಹೋಗ 60 40 100 100 ಸೈಡ್ ಅಮ್ಮೇಸ್ತೆ 3 ಕೊಟ್ಲು ಸರ್ ಸಿನಿಮಾ ಸೈಜು. ಅವನೇಮೆ ಆ ಮನೇಲಿರೋ ಹುಡುಗರ್ನೆಲ್ಲ ಜಿಮ್ಮಿಗೆ ಕಳಿಸ್ಬಿಟ್ರು. ಹೇ ಸುಡ್ರ వాడు గణేశుడు 100 కోట్లు చేసిండాడంట, నీకేం పోరా వాడు చూడు చూడ ఆ దునియా విజయ్ 60 కోట్లంట పోరా ಅಂತ ಕಳಿಸಿ ಕಳಿಸಿ ಅವನು ಆ ಡೈರೆಕ್ಟರ್ಗಳಿಗೆ ಹೀರೋಗಳಿಗೆ ಏನೇನೋ ಗೊತ್ತಿರಲಿಲ್ಲ. ಹಂಗೆ ಮಾಡಿ ತಿರ್ಗಾ ಜನ ಬರ್ದಂಗೆ ಮಾಡಾಕ್ಬಿಟ್ರು. ಇದು ಮತ್ತೆ 2026, ಅದು 2006, ಅದು 8, ಇದು 2026 24.
24.
ಕರೆಕ್ಟ್ ಮಾಡ್ದಮ್ಮ ನೀನು, ಒಳ್ಳೆಯವಳು ಅಮ್ಮಯ್ಯ ನೀನು, ಬಲೆ ಬಲೆ ಇದೆಯಾ ಕಣ ನೀನು. ಹಾಂ 8 ಇದು ಫಸ್ಟು ವಿಜಯ್ ಹೇಳ್ಬಿಟ್ಟ, ಗಣಪ ನಾನು ಹೋಗ್ಬಿಟ್ಟು ಗದೆ ಆಡಿಸ್ಬಿಟ್ಟು ಬಂದ್ಬಿಡ್ತೀನಿ, ಆಮೇಲೆ ನೀನು ಹೋಗಿ ಚಕ್ರ ಆಡಿಸ್ಬಿಡು, ಸುದರ್ಶನ ಚಕ್ರ ತಿರುಗಿಸ್ಬಿಡು ಕರ್ನಾಟಕದ ಮೂಲ ಮೂಲಿಗೆ ಅಂತೇಳಿ ಎಲ್ಲ ಢಣ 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 ತಿರುಗಿಸ್ಬಿಟ್ರು.
ಅದ ಏನ್
Krishnam Pranaya Sakhi ತಂದಾನ ತಂದ ತಂದ ಅಂದ ಅದು ಗರ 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 ಎಲ್ಲ ಕಡೆ ತಿರುಗಿಬಿಡ್ತು. ಎಲ್ಲ ಬರ್ತಿದ್ದಾರೆ, ನೋಡ್ತಿದ್ದಾರೆ. ನಮ್ಮ ಶ್ರೀನಿವಾಸ ರಾಜ್ ಅವ್ರಿಗೆ ನಮ್ಮ ಎಷ್ಟು ನಮ್ಗೆ ಅದಕ್ಕಿಂತ ನಮಗೆ ಈ ಕರ್ನಾಟಕದ ಮೂಲ ಮೂಲೆಯಿಂದ ಕಲಾವಿದರು ಬರಲಿ, ಎಲ್ಲ ಬರಲಿ ಅಂತಿದ್ವಿ. ಈಗ ನಮ್ಗೆ ದಾವಣಗೆರೆಯಿಂದ ನಮ್ಮ ಪ್ರೊಡ್ಯೂಸರ್ ಪ್ರಶಾಂತ್ ಅವ್ರು ಬಂದಿರೋದು ನಮಗೆ ಭಾಳ ಖುಷಿ. ಅವ್ರಿಗೆ ಅದು ಏನು ಕಾನ್ಫಿಡೆನ್ಸು, ಇದನ್ನ ಇಷ್ಟೇ ರಿಚಾಗಿ ಮಾಡಬೇಕು ಅಂತ ನಮ್ಮ ಡೈರೆಕ್ಟ್ರು ಅವರು ಇಬ್ಬರೂ ನಾವೇನು ಕಮ್ಮಿ ಇದೀವಿ ಸರ್, ಮಾಡೋಣ ಜನ ಕರ್ಸೋಣ ಅಂತ ಅವ್ರು ಅವತ್ತೇ ಹೇಳಿದರು. ನಾನಿದು ಮಾರ್ಕೆಟಿಂಗು ಬಿಡಲ್ಲ ಸರ್, ನಮ್ದು ಇವತ್ತು ಶೂಟಿಂಗ್ ಮುಗಿದ ತಕ್ಷಣ ನಂದು ಸಿನಿಮಾ ಮುಗಿಯಲ್ಲ, ನಂದು ಆಮೇಲೆ ನಂದು ಸ್ಟಾರ್ಟ್ ಆಗುತ್ತೆ, ನಂದು ಸ್ಟಾರ್ಟ್ ಆಗುತ್ತೆ ಅಂತೇಳಿ. ನಿಜವಾಗ್ಲೂ ಪ್ರಶಾಂತ್ ಸರ್, ನೀವು ಅವ್ರು ಉಗಾಂಡಾಗೆಲ್ಲ ಹೋಗಿ ಕಷ್ಟಪಟ್ಟು ದುಡ್ಕೊಂಡು ಏನೇನೋ ಮಾಡಿ, ಆ ಧೂಳು ಆ ಗಾಳಿ ಆ ಜನ ಏನು ತಿಂದ್ರೋ ಏನು ಬಿಟ್ರೋ ಪಾಪ. ನಾವು ಕೀನಿಯಾಗ ಹೋಗಿದ್ವಿ, ಭಾರಿ ಕಷ್ಟ ಅಲ್ಲೆಲ್ಲ. ಯಾವುದು ಕೀನ್ಯಾದ ಬರೀ ಪ್ರಾಣಿನೇ. ಮೊದಲು ಅಗಗಗಗ ಚಿರತೆ ಅಗಗ ಸಿಂಹ ಹುಲಿ ಅಂತಂದ್ವಿ, ಆಮೇಲೆ ಪ್ಯಾಕಕ್ಕೆ ಬಂದ್ರೆ ಯಾವಾಗ ತಾಯಿ ಅಂತಂತಿದ್ವಿ. ಎಷ್ಟು 25 ದಿವಸ ಇಲ್ಲಿ ನೋಡ್ರಿ ಬರೀ ಅವೇನಾ ಅವೇ ಅವಕ್ಕೂ ನಮ್ಮನ್ನು ನೋಡಿ ಅದಾಗಿದೆ. ಒಂದು ನನ್ನ ಆಸೆ, ಅದು ಯಾವುದೋ ಒಂದು ಸಿಂಹಪ್ಪ ಕೆಟ್ಟದಾಗಿ ಹಿಂಗೆಲ್ಲ ಮುಖ ಮಾಡ್ಕೊಂಡು ಹಿಂಗೇ ಇತ್ತು. ನಾವು ಜೀಪ್ ತಗೊಂಡು ಹಂಗೇ ಹೋಗ್ತಿದ್ವು. ಅದು ಹಿಂಗೆ ಒಂದ್ಸರಿ ನಮ್ಮನ್ನು ನೋಡ್ತಿಂಗೆ ತಿರ್ಗಾ ಹಂಗೆ ಫಾಲೋ ಮಾಡ್ತಿದ್ವು. ಅದೆಂಥ ಕೆಮಿಕಲ್ ಬಿಟ್ಬಿಡ್ತಪ್ಪ ವಾಸನೆ ಬರ್ರ ಅಂದ್ಬಿಟ್ಟು. ಥೂ ರಾಮ, ಬಿದ್ದು ಒದ್ದಾಡ್ಬಿಟ್ವಿ ಅದನ್ನ. ಆಮೇಲೆ ಹಿಂಗೆ ನೋಡಿ ನಗುತ್ ನಮ್ಮ ನೋಡ್ರು, ಅಯ್ಯೋ ಸಿಂಹವೇ ಅಂತ ಅಂದ್ಕೊಂಡಿನ. ನಿಜವಾಗ ಬರೀ ಪ್ರಾಣಿನೇ ಪ್ರಾಣಿ. ನೋಡಿ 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 ನಮ್ಗೆ ಹೆಂಗಾಗ್ಬಿಡ್ತು ಅಂತಂದ್ರೆ ಬೇಜಾರಂದ್ರೆ ಅಯ್ಯೋ ಹೋಗಪ್ಪ ಅಂತ ನಂಗಾಯ್ತು. ಅದೇ ಥರ ನಾನು ಉಗಾಂಡ ನೆನಪಿಸ್ಕೊಂಡೆ ಸಾರು. ಅಲ್ಲಷ್ಟು ಕಷ್ಟಪಿಟ್ಟು ಬಂದು ಮಾಡಿ ಇಂಥ ಒಂದು Krishnam Pranaya Sakhi ಮಾಡಿದ್ರಲ್ಲ ನಮ್ಮ ಶ್ರೀನಿವಾಸ ರಾಜ್ ಅವ್ರಿಗೆ ಮತ್ತು ಪ್ರಶಾಂತ್ ಸರ್ಗೆ. ಬಂಗಾರದ ಗಣಿ ಮತ್ತೆ ಓಪನ್ ಆಗ್ಬಿಡ್ತು KGF full open ಆಯಿತು. ಅದೆಲ್ಲ ನಿಮ್ಮೆಲ್ಲರ ಒಂದು ಶ್ರಮ ಅಲ್ಲ, ಪ್ರೀತಿ ಅಭಿಮಾನ ನಮ್ಮೆಲ್ಲರ ಶ್ರಮ. ಹಿಂಗಾಗಿ ಶರಣ್ಯ ಅಂತೂ ಈ ಸಿನಿಮಾ ಗೆದ್ದಿರೋದು ನನ್ನಿಂದಾನೆ. ಅಂತ ಒಳೊಳಗೆ ಖುಷಿ. ಸರ್ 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 ಡ್ಯಾನ್ಸ್ ಚೆನ್ನಾಗಿತ್ತು ಅಂತ. ಏ ಸೂಪರ್ ಬಿಡಮ್ಮ ನೀನು, ಏನಮ್ಮ ಗಣೇಶ್ ಪಾಪ ಸುಮ್ಮನೆ ಕುಣಿಸ್ಬಿಟ್ಟಿದ್ದೆ, ಗಣೇಶನ್ ಕುಣಿಸ್ಬಿಟ್ಟು ಡಿಸ್ಕ ಡಿಸ್ಕ ಅಂತ.
ಅಲ್ಲ, ಇದು ಸಿನಿಮಾ ಸಕ್ಸಸ್ ಮೀಟು, ಬಟ್ ಈ ಕಾರ್ಯಕ್ರಮ ಸಕ್ಸಸ್ ಆಗೋಯ್ತು.
ಅಲ್ಲ ಅಲ್ಲ, ಈಗ ಅದೊಂಥರ ಕಾಂಟ್ರಿಬ್ಯೂಷನ್ ಅಲ್ವಾ? ಎಲ್ಲರೂ ಸಾಧು ಫೋನ್ ಮಾಡಿ ಹೇಳ್ತಾರೆ, ಗೆಲ್ಲಿಸ್ಬಿಟ್ಟೆ ಅಂತಂದ್ರು. ಅಯ್ಯೋ ನಿಮ್ಮ ಮನ್ಕಾಯೋಗ ಒಂದು ಪ್ರಮೋಷನ್ಗೂ ಬರಲಿಲ್ಲ. ಫೋನ್ ಮಾಡಿದ ತಕ್ಷಣ ರಗಣ ಹೆಗ್ರಗಣ ಗೆದ್ಬಿಟ್ಟಲ್ವಾ ಅಂತಾರೆ. ಪ್ರಮೋಷನ್ ಬರ್ಬೇಕಲ್ವಾ ಅಂತಂದ್ರೆ ಸಿದ್ದರಾಮಯ್ಯ ಬಿಡ್ತಿಲ್ವಲ್ಲ ಅಂತಾರೆ. ಅಲ್ಲೇ ಇರಲಿ ಪಾಪ, ಗೊತ್ತಿಲ್ಲ ನೆಕ್ಸ್ಟ್ MLA MPನೋ ಏನಾಗಲಿ, ನಮ್ಮ ಸಿನಿಮಾಗಳಿಗೆ ಗೆಲ್ತಾನೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣೋ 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 ಶರಣೋ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಗಣೇಶ ಗಣಪ ಹೇಳ್ತಾರೆ. ಗಣಪ ಈ ಥರದೊಂದು ನಿಜವಾಗ್ಲೂ ಒಂದು ರೀತಿ ಬೇರೆ ಯುಗ ಪರ್ವ, ಗಣಪನ ಪರ್ವ ಶುರುವಾಯ್ತಲ್ಲ ನಮಗೆ, ಚಿತ್ರರಂಗಕ್ಕೆ, ಅಭಿಮಾನಿಗಳಿಗೆ ಎಲ್ಲರಿಗೂ, ಪ್ರೇಕ್ಷಕ ಪ್ರಭುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣು ಶರಣೋ ಶರಣು. ಶಾರದಮ್ಮಂಗೆ ವಿಶೇಷವಾದ thank you. ಮೀನ ಕಣ್ಣೋಳೆ ಅಂತ ಡ್ಯಾನ್ಸ್ ಮಾಡೋದಕ್ಕೆ thank you, thank you.
ಧನ್ಯವಾದಗಳು ಸರ್, ತುಂಬಾ.